ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತು ಬೆಳಿಗ್ಗೆ ರೊಟೀನ್ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ಕೊತಿದ್ದೀನಿ, ನನ್ನ ಬೆಳಿಗ್ಗೆ ಹೇಗಿರುತ್ತೆ ಅಂತ. ಸಮಯ ಸ್ಕೂಲ್ ಇದ್ದಾಗಲೇ ಒಂಥರ ಇರುತ್ತೆ, ಫುಲ್ ಗಡಿಬಿಡಿ ಗಡಿಬಿಡಿನಲ್ಲಿರ್ತೀನಿ. ಎಷ್ಟು ಬೇಗ ಕೆಲಸಗಳಾಗೋಗುತ್ತೋ ಅಂದ್ರೆ ಸ್ಕೂಲ್ಗೆ ರೆಡಿ ಮಾಡಿ ಕಳ್ಸೋಣ ಅನ್ನೋ ತಲೆಬಿಸಿ ಇರುತ್ತೆ. ಆದರೆ ಇವಾಗ ಸ್ಕೂಲ್ ಇಲ್ಲದೆ ಇರೋದ್ರಿಂದ, ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗದೆ ಇರೋದ್ರಿಂದ ಬೆಳಗ್ಗೆ ಸ್ವಲ್ಪ ಆರಾಮಾಗೇ ಇರುತ್ತೆ, ಏನು ಅಂತ ಗಡಿಬಿಡಿ ಏನಿರೋದಿಲ್ಲ. ಇನ್ನು ಇವತ್ತು ಬೆಳಗ್ಗೆ ಟಿಫನಲ್ಲಿ ನಾನು ಪುಳಿಯೋಗರೆ ಮಾಡ್ತಿದ್ದೀನಿ. ಬಟ್ ನಾನು ಪುಳಿಯೋಗರೆ ಮಾಡಬೇಕಾದ್ರೆ ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಎಣ್ಣೆಗೆ ಹಾಕಿ ಒಗ್ಗರಣೆ ಮಾಡಿ ಅದೇ ಎಣ್ಣೆಗೆ ಹುಣಸೆ ಹುಳಿನ ಹಾಕ್ತೀನಿ. ಹುಣಸೆಹಣ್ಣು ರಸ ಹಾಕಿದ್ದಕ್ಕೆ ನಾನು ಸ್ವಲ್ಪ ಅರಿಶಿನ, ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಹಾಗೆ ಕಾಲು ಸ್ಪೂನಷ್ಟು ಸಾಂಬಾರು ಪುಡಿ, ಹಾಗೆ ಉಪ್ಪನ್ನು ಕೂಡ ಹಾಕಿ ಕುದಿಸ್ತೀನಿ. ಎಣ್ಣೆ ಮತ್ತು ಹುಣಸೆ ಹುಳಿ ಎರಡು ಸಪ್ರೇಟ್ ಆಗೋವರೆಗೂ ಕುದಿಸಿ ಅದಕ್ಕೆ ಒಂದು 10 ರೂಪಾಯಿದು ಅಯ್ಯಂಗಾರ್ದು ಪುಳಿಯೋಗರೆ ಪೌಡರ್ ಹಾಕಿದ್ರೆ ಗೊಜ್ಜು ರೆಡಿ ಆಗುತ್ತೆ. ಜೊತೆಗೆ ಸ್ವಲ್ಪ ಕೊಬ್ಬರಿ ಕೂಡ ಹಾಕ್ಕೊತೀನಿ, ಬೇಕು ಅಂದರೆ ಎಳ್ಳು ಪುಡಿ ಕೂಡ ಹಾಕ್ಬೋದು. ಸಾಂಬಾರು ಪುಡಿ ಹಾಕೋದ್ರಿಂದ ಪುಳಿಯೋಗರೆ ರುಚಿ ಇನ್ನೂ ಹೆಚ್ಚಾಗುತ್ತೆ. ಇನ್ನು ಪುಳಿಯೋಗರೆ ಗೊಜ್ಜು ಮಾಡಿಟ್ಟು ಟಿಫನ್ ಮಾಡೋದಕ್ಕಿಂತ ಮೊದಲು ಪೂಜೆ ಮಾಡಿಬಿಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ಅದೊಂದು ಸ್ವಲ್ಪ ಲೇಟಾಗಿ ಹೋಗಿದ್ದಿನ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ರೆ ಅವ್ರು ಕೂಡ ಪೂಜೆ ಮಾಡಿಬಿಟ್ಟು ಹೋಗ್ತಾರೆ. ಅವ್ರಿಗೇನಾದ್ರು ಬೇಗ ಹೋಗೋದಿತ್ತು ಅಥವಾ ನಾನಿನ್ನ ಮನೆ ಒರೆಸಿಲ್ಲ ಆ ಥರ ಎಲ್ಲ ಏನಾದ್ರು ಇದ್ದರೆ ನಾನು ಆಮೇಲೆ ಪೂಜೆ ಮಾಡ್ಕೊತೀನಿ. ಡೈಲಿ ದೇವ್ರಿಗೆ ಹೇಗೆ ದೀಪ ಹಚ್ತೀವಿ ಅದೇ ರೀತಿ ದೀಪ ಹಚ್ಬಿಟ್ಟು ಅಲ್ಲಿಗೆ ಮನೆ ಕೆಲಸಗಳೆಲ್ಲ ಮುಗ್ದಂಗೆ. ಯಾಕೆಂದರೆ ಪೂಜೆ ಮಾಡೋದಕ್ಕಿಂತ ಮೊದಲು ಕಸ ಗುಡಿಸಿ, ಮನೆ ಒರೆಸಿ, ಅಡುಗೆ ಮನೆ ಕ್ಲೀನ್ ಮಾಡಿಟ್ಟಿರ್ತೀನಿ. ಇನ್ನು ನಾನು ಸ್ನಾನ ಮಾಡಿ ಬಂದು ಪೂಜೆ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗ್ದಾಗೆ. ಸೊ ಇದು ಸಾಮಾನ್ಯ ಸ್ಕೂಲ್ ಇಲ್ಲದೇ ಇದ್ದಾಗ ನನ್ನ ರೊಟೀನ್ ಆಗಿರುತ್ತೆ. ಬಟ್ ಸಾಮಾನ್ಯ ಸ್ಕೂಲ್ ಇದ್ದಾಗ ಈ ಥರ ಇರೋದಿಲ್ಲ. ಅದು ಎಲ್ಲರ ಮನೆಯಲ್ಲೂ ಕಾಮನ್ನು. ಎಲ್ಲ ಸ್ಕೂಲಿಗೆ ಕಳಿಸೋ ಮಕ್ಕಳಿರೋ ಅಮ್ಮಂದಿರ್ದು ಹೇಗಿರುತ್ತೆ ಗಡಿಬಿಡಿ ದಿನ ಬೆಳಿಗ್ಗೆ ಹೊತ್ತು ಹಾಗೇ ಇರುತ್ತೆ ನನಗೂ ಕೂಡ. ಇನ್ನೇನು 3-4 ದಿನ ಮುಗ್ದೋಗುತ್ತೆ ರಜಾ. ಸೊ 2 ತಿಂಗಳು ಹೆಂಗೋಯ್ತು ಅಂತಲೇ ಗೊತ್ತಾಗಿಲ್ಲ. 2 ತಿಂಗಳಾಗೋಗಿದೆ ಇಷ್ಟು ಬೇಗ ಅಂತಲೇ ಅನ್ನಿಸ್ತಾ ಇಲ್ಲ. ಆದರೆ ಮುಗ್ದೋಯ್ತು, ರಜೆನೇ ಮುಗ್ದೋಗಿದೆ. ಇನ್ನು 3-4 ದಿವಸದಲ್ಲಿ ಅವನು ಸ್ಕೂಲ್ಗೆ ಹೋಗಬೇಕು. ನನಗೂ ಮನೇಲಿ ಅವನ ಜೊತೆ ಇದ್ದು ಇದ್ದು ಇವಾಗ ಒಂಥರ ಬೇಜಾರು ಆಗುತ್ತೆ, ಏನು ಬರೋವರೆಗೂ ವೆಯ್ಟ್ ಮಾಡಬೇಕಲ್ಲ ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸ್ಕೂಲಲ್ವ. ಸೊ 2 ತಿಂಗಳು ಹೆಂಗಾಯಿತು ಅನ್ನೋದೇ ಗೊತ್ತಾಗಿಲ್ಲ. ಈಗ ಮೊನ್ನೆ ಮೊನ್ನೆ ರಜೆ ಕೊಟ್ಟಂಗಿದೆ. ಇನ್ನು ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಟಿಫನ್ ಮಾಡಿಬಿಟ್ಟು ನಾನು ಸಾಮಾನ್ಯ ಸ್ವಲ್ಪ ಹೊತ್ತು TV ನೋಡ್ತೀವಿ. ಸಾಮಾನ್ಯವಾಗಿ ನಾನು ಅವನದು ಕಿಡ್ಸ್ ಚಾನೆಲ್ಗಳಲ್ಲಿ ಬರೋ ಎಲ್ಲ ಎಪಿಸೋಡ್ಗಳು, ಎಲ್ಲ ಶೋಗಳು ನೋಡೋಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಧಾರಾವಾಹಿಗಳು ಅಥವಾ ಏನೋ ಸೀರೀಸ್ ನೋಡೋದಕ್ಕಿಂತ ಈ ಮಕ್ಕಳ ಎಪಿಸೋಡ್ಗಳು ನೋಡಿದ್ರೆ ಚೆನ್ನಾಗಿರುತ್ತೆ, ಟಾಕ್ಸಿಕ್ ಫ್ರೀ ಆಗಿರುತ್ತೆ. ಈಗ ಸೀರೀಸ್ಗಳಲ್ಲಾದರೆ ಸಸ್ಪೆನ್ಸು, ಥ್ರಿಲ್ಲರು, ಕೊಲೆ ಮಾಡೋದು, ಕಂಡುಹಿಡಿಯೋದು ಆ ಥರದ್ದೆಲ್ಲ ಇರುತ್ತಲ್ಲ. ಮಕ್ಕಳ ಶೋಗಳಲ್ಲಿ ಅದೆಲ್ಲ ಏನಿರಲ್ಲ, ಒಳ್ಳೆ ಕಾಮಿಡಿ ಇರುತ್ತೆ, ಒಳ್ಳೆ ನಗಾಡಬೇಕು ಅನಿಸುತ್ತೆ. ಮತ್ತು ಮನಸ್ಸಿಗೆ ಯಾವುದೇ ರೀತಿ ಅಯ್ಯೋ ಬೇಜಾರಾಗೋ ಥರದ್ದು ಯಾವುದು ಎಂಥ ಒಂದು ಸೀನು ಕೂಡ ಬರೋಲ್ಲ. ಹಾಗಾಗಿ ಈ ಮಕ್ಳುಗಳ ಶೋಗಳು ನೋಡೋದೇ ಬೆಸ್ಟು ಅಂತ ಅಂದ್ಕೊಂಬಿಟ್ಟಿದ್ದೀನಿ. 2 ತಿಂಗಳಲ್ಲಿ ನನಗೆ ಗೊತ್ತಾಗಿದ್ದು, ಟಿವಿನಲ್ಲಿ ಸುಮ್ಮನೆ ಅದು ಬರ್ತಾಯಿಲ್ಲ ಇದು ಬರ್ತಾಯಿಲ್ಲ, ಅಯ್ಯೋ ಒಳ್ಳೆ ಫಿಲ್ಮ್ ಹಾಕಿಲ್ಲ, ಒಳ್ಳೆ ಧಾರಾವಾಹಿ ಇಲ್ಲ ಅನ್ನೋದಕ್ಕಿಂತ ಮಕ್ಕಳು ಚಾನಲ್ ಹಾಕ್ಕೊಂಡು ಕೂತ್ಕೊಂಡು ನೋಡಿದ್ರೆ ಸ್ವಲ್ಪ ಹಾಯಿ ಅನಿಸುತ್ತೆ. ಸೊ ಇನ್ಮೇಲೆ ಅದನ್ನೇ ಫಾಲೋ ಮಾಡ್ತೀನಿ ನಾನು ಕೂಡ. ಇನ್ಮೇಲೆ ಬೇರೆ ಚಾನಲ್ಗಳೆಲ್ಲ ನೋಡೋದ್ಬಿಟ್ಟು ಹೆಚ್ಚಾಗಿ ನಮ್ಮ ಮನೇಲಿ ಏನು ಟಿವಿ ನೋಡೋದಿಲ್ಲ ನಾವು, ಯಾವ್ದಾದ್ರು ಸೀರೀಸ್ ಆ ಥರದ್ದು ಏನಾದ್ರು ಇದ್ದರೆ ಮಾತ್ರ ನೋಡೋದು. ಟಿವಿ ಚಾನಲ್ಗಳಂತೂ ತುಂಬ ಕಡಿಮೆ ನೋಡೋದು. ಈಗ ಸುಮ್ಮನೆ ಇರೋದ್ರಿಂದ ನನಗೆ ಇದೊಂದು ಹಾಬಿ ಥರ ಮಾಡಿಕೊಟ್ಟಿದ್ದಾನೆ. ಸೊ ಟೈಮ್ ಪಾಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಶೋಗಳು ಬರುತ್ತೆ. ಇನ್ನು ಮನೆ ಮುಂದೆ ಸ್ವಲ್ಪ ರಂಗೋಲಿ ಹಾಕ್ಕೊಂಡು, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಂಗೆ ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕೋಕ್ಕೆ ಬರೋಲ್ಲ, ಬಟ್ ಪೂಜೆ ಮಾಡ್ಬೇಕಾದ್ರೆ ಏನು ರಂಗೋಲಿ ಹಾಕೋಬೇಕು ಅಷ್ಟಂತೂ ಹಾಕ್ತೀನಿ. ಸೊ ಪೂಜೆ ಮಾಡಿಬಿಟ್ಟು ರಂಗೋಲಿ ಎಲ್ಲ ಹಾಕಿ ದೀಪ ಹಚ್ಚಿ ದೇವ್ರು ಒಳ್ಳೇದು ಮಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡು ಅಂತ ಅಂದ್ಕೊಂಡು ಪೂಜೆ ಮಾಡಿಬಿಟ್ಟು, ಇನ್ನು ಅಷ್ಟರಲ್ಲಿ ನಾನು ಮಿಷಿನಿಗೆ ಬಟ್ಟೆ ಕೂಡ ಹಾಕಿದ್ದೆ. ನಾನು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಮಿಷಿನ್ ಬಟ್ಟೆ ಎಲ್ಲ ಒಗ್ದಾಗೋಗುತ್ತೆ ಅಂತ ಹೇಳ್ಬಿಟ್ಟು ಅದು ಒಣಗಾಕಕ್ಕೂ ಸರಿ ಹೋಗುತ್ತೆ ಅಂತ. ಒಟ್ಟು ನನಗೇನು ಅಂದರೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆರಾಮಾಗಿ ಕುತ್ಕೋಬೇಕು ಅನ್ನೋದಷ್ಟೇ. ಅದು 9 ಆಗಲಿ 10 ಆಗಲಿ ಕೆಲಸ ಎಲ್ಲ ಮಾಡಿಬಿಟ್ಟು ಟಿಫನ್ ಮಾಡಿಕೊಂಡ್ರೆ ಟಿಫನ್ ಆದಮೇಲೆ ಒಂದು 10 ನಿಮಿಷ ಆರಾಮಾಗಿ ಕುತ್ಕೋಬೇಕು. ಆ ಥರ ನಾನು ಟಿಫನ್ ಆಗಿದ ತಕ್ಷಣ ಎದ್ದೋಡೋದು, ಏನೋ ಕೆಲಸ ಇದೆ ಅಂದ್ಕೊಳ್ಳೋದು, ಅದಕ್ಕಿಂತ ಒಂದು 10 ನಿಮಿಷ ಕುತ್ಕೊಂಡು ಟಿಫನ್ ಆದಮೇಲೆ ಏನಾದರೂ ರೆಸ್ಟ್ ಮಾಡೋ ಥರ ಇರಬೇಕು. ಹಾಗಾಗಿ ಎಲ್ಲ ಕೆಲಸಗಳನ್ನೂ ಮುಗಿಸ್ಬಿಟ್ಟು ನಾನು ಟಿಫನ್ ಮಾಡೋದು. ಹಾಗೆ ತುಂಬ ಜನ ಯಾಕೆ ಇಷ್ಟು ದಿನ ವ್ಲಾಗ್ ಆಗ್ತಾಯಿಲ್ಲ ಅಂತ ಕೇಳ್ತಾಯಿದ್ರಿ. ಅದರಲ್ಲಿ ಒಬ್ಬರಂತೂ ನನಗೆ ಮೆಸೇಜ್ ಮಾಡಿದ್ದೀರಾ, ವ್ಲಾಗ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ದೀರಾ, ನೋಡ್ರಿ ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಏನೂ ಹೇಳೋದಿಲ್ಲ, ವ್ಲಾಗು ಮಾಡಲ್ಲ ಸರಿಯಾಗಿ, ಇನ್ನೇನು ವ್ಲಾಗ್ ಮಾಡಬೇಕು ನೀವು ಅಂತ ಏನೋ ಕಮೆಂಟ್ ಮಾಡಿದರು, ನನಗೆ ಮೆಸೇಜ್ ಮಾಡಿದರು. ಸೊ ಅದಕ್ಕೊಂದು ಸಣ್ಣ ಕ್ಲಾರಿಫಿಕೇಷನ್ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ, ಯಾಕೆ ವ್ಲಾಗ್ ಮಾಡ್ತಿಲ್ಲ. ಆ್ಯಂಡ್ ವ್ಲಾಗ್ ಮಾಡ್ತೀವಿ ಅಂದ ಕೂಡಲೇ ಎಲ್ಲವನ್ನೂ ಹೇಳ್ಕೊತೀವಿ ಅಂತ ಎಲ್ಲೂ ನಾವು ಹೇಳಿಲ್ಲ, ಅಥವಾ ಎಲ್ಲವನ್ನೂ ಹೇಳ್ಕೊಳಕ್ಕಾಗುತ್ತೆ ಅಂತಲೂ ಇಲ್ಲ. ಕೆಲವೊಂದು ನಮಗೂ ಪರ್ಸ್ನಲ್ ಅಂತ ಇರುತ್ತೆ, ಅಥವಾ ಕೆಲವೊಂದನ್ನು ಹೇಳೋಕ್ಕಾಗದೇ ಇರೋ ಥರ ವಿಷಯಗಳು ಕೂಡ ನಡೀತಾ ಇರುತ್ತೆ. ಅದು ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು, ಅಥವಾ ಏನೋ ನಮ್ಮ ಪರ್ಸ್ನಲ್ ವಿಷಯಗಳಿರ್ಬೋದು. ಸೊ ಯಾರೇ ವ್ಲಾಗ್ ಮಾಡೋರಾದ್ರೂ ಕಂಪ್ಲೀಟಾಗಿ ಎಲ್ಲನೂ ಅವ್ರ ಜೀವನದ 24/7 ವೀಡಿಯೋ ಮಾಡೋದಿಲ್ಲ, ಆ ಥರ ಮಾಡೋಕ್ಕೂ ಆಗಲ್ಲ. ಒಂದು 10ರಿಂದ 15 ನಿಮಿಷ ವ್ಲಾಗಲ್ಲಿ ಎಲ್ಲನೂ ಹೇಳೋಕ್ಕಾಗಲ್ಲ. ಹಾಗಾಗಿ ಅದೊಂದು ಸಣ್ಣ ಕ್ಲಾರಿಫಿಕೇಷನ್, ಯಾಕೆ ವ್ಲಾಗ್ ಮಾಡ್ತಿಲ್ಲ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಹಾಗೆ ಆ ಥರ ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೊಳ್ಳೋದನ್ನು ತಪ್ಪಾಗುತ್ತೆ ಅಂತ ನಾನು ಅನ್ಕೊತೀನಿ. ನಾನು ಯಾರ್ದಾದ್ರು ವ್ಲಾಗ್ ನೋಡ್ತೀನಿ ಅಂದರೆ ನಾನು ವ್ಲಾಗ್ ನೋಡ್ತಾಯಿದ್ದೀನಿ, ಹೌದು ಖಂಡಿತವಾಗ್ಲೂ ನಾನು ನನ್ನ ಇಂಟರ್ನೆಟ್ ವೇಸ್ಟ್ ಮಾಡಿಕೊಂಡು ನನ್ನ ಟೈಮ್ ವೇಸ್ಟ್ ಮಾಡ್ಕೊಂಡು ನಾನು ವ್ಲಾಗ್ ನೋಡ್ತಾಯಿದ್ದೀನಿ ಅಂದರೆ ನಾನು ಕೇಳೋ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನೀವು ಒಳ್ಳೆ ಕಂಟೆಂಟ್ ಇರೋ ವ್ಲಾಗ್ ಕೊಡಿ ಅಥವಾ ಒಳ್ಳೆ ವೀಡಿಯೋಗಳು ಮಾಡಿ ಅಂತ ಕೇಳೋವಂಥ ಹಕ್ಕಿರುತ್ತೆ, ಕೇಳ್ಬೋದು. ಅದು ಬಿಟ್ಟು ನೀವು ಪ್ರತಿಯೊಂದೂ ಹೇಳಬೇಕು ಅಂತ ನಾವು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೂ ಪರ್ಸ್ನಲ್ ಲೈಫ್ ಇರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ಯಾವುದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ಕೋಬೇಕು, ಯಾವುದನ್ನು ಶೇರ್ ಮಾಡಬಾರ್ದು ಅಂತ. ಸೊ ನಾವು ಅವ್ರ ಡಿಸಿಷನ್ನ ರೆಸ್ಪೆಕ್ಟ್ ಮಾಡಿ ಅವ್ರು ಏನು ಶೇರ್ ಮಾಡ್ತಾರೋ ನಾನು ಅದನ್ನು ನೋಡಿ ಖುಷಿ ಪಡ್ತೀನಿ. ಇದು ನನ್ನ ಮೆಂಟಾಲಿಟಿ. ಇದೇ ರೀತಿ ಎಲ್ಲರಿಗೂ ಇರಬೇಕು ಅಂತಲ್ಲ, ಬಟ್ ಹಾಗಂತ ಎಲ್ಲನೂ ನೀವು ಹಾಕಲೇಬೇಕು ಅಂತ ಹೇಳೋದು ತಪ್ಪಾಗುತ್ತೆ. ಯಾಕಂದರೆ ನನ್ನ ಜೀವನದಲ್ಲಿ ಏನು ನಡೀತಾ ಇದೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ.
ನನ್ನ ಸುತ್ತಮುತ್ತ ಇರೋರಿಗೆ ಬಿಟ್ಟು. ಅಥವಾ ನಾವೇನು ಮಾಡ್ತೀವಿ ಪ್ರತಿದಿನ ಅದು ಪ್ರತಿಯೊಂದೂ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಕೂಡ ಹಾಕೋದಿಲ್ಲ. ಇದು ನನಗೊಂದು ಹಾಬಿ, ನನ್ನ ಲೈಫ್ ಸ್ಟೈಲ್ ತೋರಿಸ್ಬೇಕು ಅನ್ನೋದು ಒಂದು. ಹಾಗಾಗಿ ನನಗೆ ಯಾವುದನ್ನು ಎಲ್ಲರ ಜೊತೆ ಶೇರ್ ಮಾಡಬೇಕು ಅಂತ ಅನ್ಸುತ್ತೋ ಅದನ್ನು ಶೇರ್ ಮಾಡ್ತೀನಿ, ಯಾವುದನ್ನು ಮಾಡಬಾರ್ದು ಅಂತ ಅನ್ಸುತ್ತೋ ನಾನು ಅದನ್ನು ವೀಡಿಯೋ ಶೇರ್ ಮಾಡಲ್ಲ. ಇನ್ನು ಇಷ್ಟು ದಿನ ವ್ಲಾಗ್ ಯಾಕೆ ಮಾಡಿಲ್ಲ ಅನ್ನೋದಕ್ಕೂ ಕೂಡ ಒಂದು ರೀಸನ್ ಇದೆ. ಸೊ ನಾನು ಅದನ್ನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ, ಕಂಪ್ಲೀಟಾಗಿ ನೋಡಿ.
ಎಸ್ ಫ್ಯಾಮಿಲಿ, welcome back. ತುಂಬ ದಿನ ಆದಮೇಲೆ ನಾನು ವಿಡಿಯೋ ಮುಂದೆ ಮಾತಾಡ್ತಾ ಇದ್ದೀನಿ, ಇಲ್ಲ ವ್ಲಾಗ್ ಮಾಡ್ತಾಯಿದ್ದೀನಿ. ಸುಮಾರು ದಿನವೇ ಆಯಿತು, ಒಂದು 15 ದಿವಸದ ಮೇಲೇ ಆಗಿದೆ ನಾನು ರೆಗ್ಯುಲರಾಗಿ ವ್ಲಾಗ್ ಮಾಡಿ. ತುಂಬ ಜನ ಕೇಳ್ತಾ ಇದ್ರಿ ಯಾಕೆ ವ್ಲಾಗ್ ಆಗ್ತಿಲ್ಲ ಅಂತ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ದೀರಾ, ನನಗೆ ಯೂಟ್ಯೂಬಲ್ಲಿ ಕೇಳ್ತಾ ಇದ್ದೀರಾ ಯಾಕೆ ವ್ಲಾಗ್ ಆಗ್ತಿರ್ಲಿಲ್ಲ ಅಂತ. ಸೊ ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗ್ಸ್ ಇರುತ್ತೆ. ಆ್ಯಂಡ್ ಇಷ್ಟು ದಿನ ಯಾಕೆ ವ್ಲಾಗ್ ಹಾಕಿಲ್ಲ ಅಂದರೆ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿತ್ತು. ನಮ್ಮ ಅಜ್ಜಿಗೆ ಕಣ್ಣು ಆಪ್ರೇಷನ್ ಮಾಡಿಸೋದಿತ್ತು. ಸೊ ಅಲ್ಲಿ ಸ್ವಲ್ಪ ಓಡಾಡೋದು ಅದು ಇದು ಕೆಲಸಗಳಂತ ಇತ್ತು. ಸಾಮಾನ್ಯ ಸ್ಕೂಲ್ ರಜೆ ಇರೋದ್ರಿಂದ ನನಗೆ ಈಗ ಆ ಕೆಲಸಗಳೆಲ್ಲ ಮುಗಿಸ್ಕೋಬೇಕಿತ್ತು, ಹಾಗಾಗಿ ಎಲ್ಲ ಮುಗಿಸ್ಕೊಂಡಿದ್ದೆ. ಹಾಗೆ ನಾನು ವ್ಲಾಗ್ ಮಾಡ್ತೀನಿ ಅಂತ ಕಂಪ್ಲೀಟಾಗಿ ಅಂದರೆ ಏನಂತಾರೆ 24/7 ಯಾರೂ ವ್ಲಾಗ್ ಮಾಡೋರು ವೀಡಿಯೋಗಳು ಮಾಡಲ್ಲ, ಅಥವಾ ಕಂಪ್ಲೀಟ್ ಡೇ ನಮ್ಮ ಜೀವನದಲ್ಲಿ ಏನಾಗ್ತಿದೆ, ಪ್ರತಿದಿನ ಏನಾಗ್ತಿದೆ ಎಲ್ಲನೂ ಕೂಡ ಯಾರೂ ಹೇಳೋದಿಲ್ಲ. ಸೊ ವ್ಲಾಗಲ್ಲಿ ನೋಡಿಬಿಟ್ಟು ಅಂದರೆ ಓಕೆ ಇವರಿಷ್ಟು ಖುಷಿಯಾಗಿರ್ತಾರೆ, ಇವರಿಷ್ಟು ಚೆನ್ನಾಗಿರ್ತಾರೆ ಅಂತೆಲ್ಲ ಅಂದ್ಕೊಳ್ಳೋದು ಬೇಡ. ಯಾಕೆಂದರೆ ನನಗೊಬ್ರು ಕಮೆಂಟ್ ಮಾಡಿದ್ರಿ, ನಿಮ್ಮ ಲೈಫ್ ನೋಡ್ರೆ ನಂಗೆ ತುಂಬ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿರ್ತೀರ ನೀವು ಅಂತೇಳಿ. ಆ ಥರ ಒಬ್ಬರು ವ್ಲಾಗಲ್ಲಿ ತೋರಿಸೋ ಥರ ಅಥವಾ ವ್ಲಾಗಲ್ಲಿ ನೋಡೋ ಥರನೇ ಕಂಪ್ಲೀಟ್ ಲೈಫ್ ಇರೋದಿಲ್ಲ. 15 ನಿಮಿಷ 20 ನಿಮಿಷದ ವ್ಲಾಗ್ನಲ್ಲಿ ಯಾರೂ ಅಷ್ಟೇ ಸೋಷಿಯಲ್ ಮೀಡ್ಯಾದಲ್ಲಿ ನಾವು ನಮಗೇನೋ ಕಷ್ಟ ಇದೆ, ಅಥವಾ ನಾನೇನೋ ದುಃಖದಲ್ಲಿದ್ದೀನಿ, ಅಥವಾ ನಾನು ಅಳ್ತಾ ಇದ್ದೀನಿ, ಅಥವಾ ನಮ್ಗೆ ಈ ಥರ ಏನೋ ಪ್ರಾಬ್ಲಮ್ ಇದೆ, ಫಿನಾನ್ಷಿಯಲಿ ಇರ್ಬೋದು ಅಥವಾ ಮೆಂಟಲ್ ಇರ್ಬೋದು, ಅಥವಾ ಏನೋ ವೈಯಕ್ತಿಕ ಕಾರ್ಯ ತೊಂದರೆಗಳಿರ್ಬೋದು, ಫ್ಯಾಮಿಲಿಲಿ ಇರ್ಬೋದು, ಫ್ರೆಂಡ್ಸ್ ಜೊತೆ, ಕೆಲಸದಲ್ಲಿ, ಇದು ಯಾವುದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಯಾರೂ ಹೇಳ್ಕೊಳ್ಳಲ್ಲ. ಏನು ಹೇಳ್ಕೊಳ್ತಾರೆ ಅಂದರೆ, ಇನ್ಕ್ಲೂಡಿಂಗ್ ಮೀ, ಏನು ಹೇಳ್ಕೊತೀವಿ ಅಂದರೆ ಖುಷಿಯಾಗಿರೋದು, ಅಥವಾ ಎಲ್ಲ ಹೊರಗಡೆ ಹೋಗಿರೋದು, ಅಥವಾ ಏನೋ ತಿಂದಿರೋದು, ಅಥವಾ ಇನ್ನೊಂದೇನೋ ಖುಷಿ ವಿಷಯ, ಒಟ್ಟು ಖುಷಿ ವಿಷಯಗಳನ್ನ ಮಾತ್ರ ಹೇಳ್ಕೊಳ್ಳೋದು. ಸೊ ಅದನ್ನ ನೋಡ್ಬಿಟ್ಟು ಓಕೆ ಇವ್ರು ತುಂಬ ಖುಷಿಯಾಗಿದ್ದಾರೆ, ನನ್ನ ಲೈಫ್ ಹಂಗಿಲ್ವಲ್ಲ ಅಂತ ಅಂದ್ಕೊಳ್ಳೋದೇ ಬೇಡ. ಹಾಗೆ ಇನ್ನೊಬ್ರು ಕೇಳಿದ್ರಿ, ನೀವು ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ, ಅಂದರೆ ಈ ಥರ ಏನೋ ವ್ಲಾಗ್ ಮಾಡ್ತೀವಿ ಅಂತ ಹೇಳಿದ್ಮೇಲೆ ನೀವು ಕಂಪ್ಲೀಟಾಗಿ ನಿಮ್ಮ ಲೈಫ್ ಅಪ್ಡೇಟ್ ಎಲ್ಲ ಕೊಡಬೇಕಲ್ವ, ನೀವು ಇವಾಗ ನಿಮ್ಮ ಲೈಫ್ನ ನೀವು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಶೇರ್ ಮಾಡೋದಕ್ಕೆ ರೆಡಿ ಇದ್ಮೇಲೆ ಎಲ್ಲನೂ ಹೇಳಬೇಕು. ನೀವು ವ್ಲಾಗೇ ಮಾಡಲ್ಲ, ಸುಮ್ಮನೆ ಯಾವುದೋ ಒಂದೊಂದು ವ್ಲಾಗ್ಗಳು ಮಾಡ್ತೀರಾ, ನಮಗೆ ಕ್ಲೀನಾಗಿ ಏನೋ ಅಪ್ಡೇಟೇ ಕೊಡಲ್ಲ ಅಂತ. ರಿಯಲಿ ಸಾರಿ ಫಾರ್ that ನಿಮ್ಗೆ ಆ ಥರ ಅನಿಸಿದರೆ. ಬಟ್ ನಾನು ಖಂಡಿತವಾಗ್ಲೂ ನನ್ನ ಜೀವನದ 100% ನಾನು ವ್ಲಾಗಲ್ಲಿ ಹೇಳೋಕ್ಕಾಗಲ್ಲ. ಕೆಲವೊಂದು ವಿಷಯಗಳನ್ನ ಹೇಳದೇ ಇದ್ರೇ ಒಳ್ಳೆಯದು ಅನಿಸುತ್ತೆ. ಕೆಲವೊಂದು ವಿಷಯಗಳನ್ನ ನನಗೆ ಹೇಳ್ಕೊಳ್ಳೋದು ಇಷ್ಟ ಇರಲ್ಲ, ಕೆಲವೊಂದು ವಿಷಯಗಳನ್ನ ಹಸ್ಬೆಂಡ್ಗೆ ಹೇಳೋದು ಇಷ್ಟ ಇರೋದಿಲ್ಲ. ಸೊ ಈ ಥರ ಕೆಲವೊಂದು ವಿಷಯಗಳು ನಮ್ಮ ಫ್ಯಾಮಿಲಿಗೆ ಇಷ್ಟ ಇರಲ್ಲ. ಸೊ ಈ ಥರ ಎಲ್ಲನೂ ನಾನು ಏನಂತಾರೆ ಬ್ಯಾಲೆನ್ಸ್ ಮಾಡಿಕೊಂಡು ವೀಡಿಯೋ ಮಾಡೋದು. ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅದನ್ನು ನಾನು ಶೇರ್ ಮಾಡ್ಬೋದಷ್ಟೇ. ಸೊ ಇದೇ ಕಾರಣಕ್ಕೋಸ್ಕರ ನಾನು ಈ ಒಂದು 15 ದಿವಸ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ನನಗೆ ನನ್ನ ಬೇರೆ ಬೇರೆ ಕೆಲಸಗಳಿತ್ತು, ಹಂಗಾಗಿ ವ್ಲಾಗ್ ಮಾಡಿಲ್ಲ. ಸೊ ಯಾರೆಲ್ಲ ಕನ್ಸರ್ನಿಂದ ಕಮೆಂಟ್ ಮಾಡಿದ್ದೀರಾ, ಮೆಸೇಜ್ ಮಾಡ್ತಿದ್ದೀರಾ, ಯಾಕೆ ವ್ಲಾಗ್ ಮಾಡ್ತಿಲ್ಲ, ಮಿಸ್ ಮಾಡ್ಕೊಳ್ತಿದ್ದೀವಿ ಅಂತ, ಅವರೆಲ್ಲರಿಗೂ thank you so much. ನೀವೆಲ್ಲ ಇಷ್ಟು ವೆಯ್ಟ್ ಮಾಡ್ತಿರ್ತೀರಾ ಅಂದಮೇಲೆ ನಾನು ರೆಗ್ಯುಲರಾಗಿ ವ್ಲಾಗ್ ಮಾಡಲೇಬೇಕು. ಖಂಡಿತವಾಗ್ಲೂ ನಾನು ರೆಗ್ಯುಲರಾಗಿ ವ್ಲಾಗ್ ಮಾಡ್ತೀನಿ. ಹಾಗೆ ಸಪೋರ್ಟ್ ಮಾಡ್ತಿದ್ದೀರಾ, thank you so much, support ಮಾಡ್ತಾಯಿರಿ. So ಇದೊಂದು ಸಣ್ಣ ಕ್ಲಾರಿಫಿಕೇಷನ್ ಅಷ್ಟೇ. ವ್ಲಾಗ್ ಮಾಡ್ತೀವಿ ಅಂದ ಕೂಡಲೇ ನಮ್ಮ ಜೀವನದ 100% ಸೋಷಿಯಲ್ ಮೀಡ್ಯಾದಲ್ಲಿ ಯಾರೂ ಶೇರ್ ಮಾಡಲ್ಲ, ಅಷ್ಟು ಧೈರ್ಯನೂ ಇರಲ್ಲ ಯಾರಿಗೂ. ಪ್ರತಿಯೊಂದೂ ಹೇಳ್ಕೊಳ್ಳೋಷ್ಟು ಧೈರ್ಯ ಯಾರಿಗೂ ಇರಲ್ಲ ಖಂಡಿತವಾಗ್ಲೂ. ನನಗೂ ಕೂಡ ಇಲ್ಲ ಎಲ್ಲನೂ ಹೇಳ್ಕೊಳ್ಳೋಷ್ಟು, ಅದು ನಾನು ಫ್ರ್ಯಾಂಕಾಗಿ ಒಪ್ಕೊಳ್ತೀನಿ. ಸೊ ಇನ್ನು ಮುಂದೆ ರೆಗ್ಯುಲರಾಗಿ ವ್ಲಾಗ್ಸ್ ಇರುತ್ತೆ, ಹೀಗೆ ನೋಡ್ತಾಯಿರಿ. ಹಂಗೆ ಇವತ್ತು ನಾನು ಕಂಪ್ಲೀಟ್ ಬೆಳಿಗ್ಗೆ ರೊಟೀನ ನಾನು ಶೇರ್ ಮಾಡಿದ್ದೀನಿ. ಬೆಳಿಗ್ಗೆ 6 ಗಂಟೆಲಿ ಎದ್ದರೆ 9 ಗಂಟೆ 9:30 ಅಷ್ಟರಲ್ಲಿ ನನ್ನ ಕೆಲಸಗಳೆಲ್ಲ ಮುಗ್ದೋಗ್ತೀವಿ. ಎಕ್ಸಾಕ್ಟಾಗಿ 9:30 ಟಿಫಿನ್ ಮಾಡಿಬಿಟ್ಟು ಸಾಮಾನ್ಯ ಆಟ ಆಡ್ತಿದ್ದಾನೆ, ಟಿವಿ ನೋಡ್ಕೊಳ್ತಾ ಇದ್ದಾನೆ. ನಾನು ಟಿಫಿನ್ ಮಾಡಿಬಿಟ್ಟು ಈಗ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಟಿವಿ ನೋಡೋದು ಅಥವಾ ಬೇರೆ ಏನಾದ್ರು ಸಣ್ಣ ಪುಟ್ಟ ಕೆಲಸ ಇದ್ದರೆ ಬಟ್ಟೆ ಮಡಿಸಿಡೋದು ಅಥವಾ ಪಾತ್ರೆಗಳಿದ್ದಾವೆ ಇವಾಗ ಟಿಫಿನ್ ಮಾಡಿರೋದು ಅದೆಲ್ಲ ತೊಳೆದಿರೋದು, ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಮುಗೀತು. ಮಧ್ಯಾಹ್ನ ಅಡುಗೆನೂ ಕೂಡ ಆಲ್ರೆಡಿ ಮಾಡಿಟ್ಬಿಟ್ಟಿದ್ದೀನಿ, ಹಾಗಾಗಿ ನಾನು ಅಡುಗೆನೂ ಕೂಡ ಏನೂ ಮಾಡೋಂಗಿಲ್ಲ. ಈಗಿರೋದೇ ನನ್ನ ಬೆಳಗಿನ ರೊಟೀನ್. 6 ಗಂಟೆಯಿಂದ 9 ಗಂಟೆ ಅಷ್ಟರಲ್ಲಿ ಕೆಲಸಗಳೇ ಮುಗ್ದೋಗುತ್ತೆ, ಅದಾದಮೇಲೆ ಫುಲ್ಲು ಫ್ರೀ. ಸೊ ಇದಾಗಿತ್ತು ಫ್ಯಾಮಿಲಿ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ once again thank you all.